Malashree Belagundi Balu ಬೆಳಗುಂದಿಗೆ ಕಾಲನ್ನ ಮಾಡಿದ್ದಾರೆ. ಇದೀಗ ಆಂಕರ್ Anushree ಅವರು ಮದುವೆ ಪತ್ರಿಕೆಯನ್ನು ಕೂಡ ಇನ್ವಿಟೇಷನ್ ಅನ್ನು ಕೂಡ ವಾಟ್ಸ್ಆಪ್ ಮೂಲಕ ಸೆಂಡ್ ಮಾಡಿದ್ದಾರೆ. ಹೌದು, ಮದುವೆಗೆ ಇನ್ವೈಟ್ ಅನ್ನು ಮಾಡಿದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಅದ್ಭುತವಾದಂತಹ ಸಂಭ್ರಮ ಸ್ಟುಡಿಯೋಸ್ ನಲ್ಲಿ ಸೂಪರ್ ಆಗಿ ಮದುವೆನ ಮಾಡ್ಕೊತಾ ಇದ್ದಾರೆ ರೋಷನ್ ಒಟ್ಟಿಗೆ Anushree ಅವರು. ಸೊ ಲಗ್ನ ಪತ್ರಿಕೆ ಕೂಡ ಈಗ ವೈರಲ್ ಆಗಿದ್ದು ಅಭಿಮಾನಿಗಳು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅವರ ಮದುವೆನ ನೋಡೋಕೆ. ಇನ್ನು ಕೇವಲ ಒಂದು ವಾರಗಳು ಬಾಕಿ ಅಷ್ಟೇ. ಬಾಳು ಬೆಳಗುಂದಿಗೆ ಕಾಲ್ ಮಾಡ್ತಾರೆ, ಮದುವೆ ಇನ್ವಿಟೇಷನ್ ಅನ್ನು ಕೂಡ ಕಳಿಸ್ಕೊಡ್ತಾರೆ. ಮಾಲಾಶ್ರೀ ಅವರು ಬರಕ್ಕೆ ಅವರು ಮಗು ಇರುವಂತ ಕಾರಣ ಸಾಧ್ಯ ಆಗೋದಿಲ್ಲ, ಬಟ್ ಬಾಳು ಬೆಳಗುಂದಿ ತಪ್ಪದೆ ವಿಸಿಟ್ ಮಾಡ್ತಾರೆ. ಪ್ರೀತಿಯ ಅಕ್ಕ ಮದುವೆನ ಆಗ್ತಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಬಾಳು ಬೆಳಗುಂದಿಗೆ ಸೂಪರ್ ಆಗಿ ಖುಷಿ ಆಗ್ಬಿಟ್ಟಿದ್ದಾರೆ. ಇಬ್ಬರು ಕೂಡ ಸರಿ ಕಂಗ್ರ್ಯಾಚುಲೇಷನ್ಸ್ ಅಂತ ವಿಶ್ ಮಾಡ್ತಾರೆ. ಈಗಾಗಲೇ ಮದುವೆ ತಯಾರಿಯಲ್ಲಿದ್ದಾರೆ. ಮಾಲಾಶ್ರೀ ಅವರು ಕೂಡ ವಿಶ್ ಮಾಡಿದ್ದಾರೆ. ಬಾ Balu Belagundi ಅವರು ಕೂಡ ಖಂಡಿತ ಬಂದೇ ಬರ್ತಾರೆ. Anushree ಅವರಿಗೆ ಸಾಕಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಮತ್ತು ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಚಿರಪರಿಚಯ, ಹಲವಾರು ಶೋಸ್ಗಳನ್ನು ಮಾಡಿದ್ದಾರಲ್ಲ, ಎಲ್ಲರೂ ಕೂಡ ತಪ್ಪದೆ ಹಾಜರಾಗ್ತಾರೆ. ಎಲ್ಲರಿಗೂ ಕೂಡ ಇನ್ವಿಟೇಷನ್ ಅನ್ನ ಕಳಿಸ್ಕೊಟ್ಟಿದ್ದಾರೆ Anushree ಅವರು. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ. ಮಾಲಾಶ್ರೀ Balu Belagundi ಸೊ ಇಬ್ಬರು ಕೂಡ ಉತ್ತಮವಾದಂತಹ ನಂಟು. ಸರಿಗಮಪ ಸ್ಟಾರ್ಟ್ ಆಗಿದ್ದಾಗ್ಲಿಂದ ಕೂಡ Anushree ಅವರು ಬಾಳು ಬೆಳಗುಂದಿಗೆ ಚಿರಪರಿಚಯ. ಸೊ ಹೀಗಾಗಿ ಖಂಡಿತವಾಗಿಯೂ ಕೂಡ ಬಂದೇ ಬರುವುದಾಗಿ ತಿಳಿಸಿದ್ದಾರೆ.